SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸಾರಿ, ಆ್ಯಕ್ಚುಲಿ ನಾನೇ ಹೇಳೋದು ಏನಿಲ್ಲಮ್ಮ, ನಾವೇ ಮಾಡಿರೋದು, ಅದು ಜನ ಹೇಳಬೇಕಷ್ಟೆ. ಫಸ್ಟು ಪ್ರೊಡಕ್ಷನ್ ಹೌಸ್ಗೆ thank you ಹೇಳ್ತೀನಿ, ಆಹಾನ ಫಿಲಮ್ಸ್ಗೆ. ನಾನು ಆಗಲೇ ಒಬ್ಬರು ಸೀನಿಯರ್ ಜರ್ನಲಿಸ್ಟ್ ಕೇಳಿದ್ರು, ಅವ್ರಿಗೆ ಹೇಳ್ತಾ ಇದ್ದೆ, ಇದೇನು ಇವೆಂಟ್ ಖರ್ಚು ಮಾಡಿದ್ದೀವೋ ಈ ಬಜೆಟೇ ಸಿನಿಮಾ ಮಾಡೋಕೆ ಹೋಗ್ಬಿಟ್ಟಿದ್ದೆ ನಾನು. ಸೊ ಇದು ಈ ಥರ ಆಗಬೇಕು ಅನ್ನೋದು ಒಂದು ವಿಷನ್ನು, ಅದು ನಮ್ಮ ಹೀರೋ ವಿಷನ್ನು. ಸೊ ಅದರಿಂದ ಎಲ್ಲ ಆಗಿದೆ. ಲಾಂಗ್ ವೇ ಟು ಗೋ, ಇನ್ನೂ ತುಂಬ ಕೆಲಸ ಇದೆ ಮಾಡೋದಕ್ಕೆ. I think ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಅದು ಯಾರು ಹೇಳಿದ್ರೆ ನಂಗೆ ಚೆನ್ನಾಗಿರುತ್ತೆ ಸೀನಿಯರ್ಸು, because ನೀವು ಬೇರೆ ಥರ ನೋಡಿದ್ದೀರಾ. ಬಟ್ ಆನೆಸ್ಟ್ಲಿ ಹೇಳ್ತೀನಿ, ಅವ್ರ ಲುಕ್ಕೆಲ್ಲ ಚೇಂಜ್ ಆಗಿದೆ, ಇದರಲ್ಲಿ ಸ್ವಲ್ಪ ರಾ ಆಗಿದೆ. ಕಾರಣ ಏನಂದರೆ ಆ ಕಾನ್ಸೆಪ್ಟ್ ಅಷ್ಟೇ. I always believe ನಾವು ಕಾನ್ಸೆಪ್ಟ್ನ ನಂಬಬೇಕು, ಆ ಕಾನ್ಸೆಪ್ಟ್ ನಂಬಿ ಮಾಡಿದ್ದೀವಿ ಅಷ್ಟೇ. So thank you first of all. ತುಂಬ ಸೀನಿಯರ್ಸ್ ಎಲ್ಲ ಬಂದಿದ್ದಾರೆ, ವಿರಾಟ್ ಸರ್ ಅಭಿಮಾನಿಗಳು ಬಂದಿದ್ದಾರೆ. ಇಲ್ಲಿ ಬಂದಿರೋರು ಪ್ರತಿಯೊಬ್ಬರಿಗೂ thank you so much. Long way to go, ಇನ್ನು ಮೀಟ್ ಮಾಡ್ತಾರಣ, ಮಾತಾಡ್ತಾರಣ. Thank you.
Sir, Hercules title, ಇವತ್ತು ಟೈಟಲ್ ಅನ್ನ ಲಾಂಚ್ ಮಾಡಿದೀವಿ. ಯಾರು ಸೆಲೆಕ್ಟ್ ಮಾಡಿದ್ವಿ ಟೈಟಲ್ನ? ನೀವೇನಾ?
ಇಲ್ಲ ಮೇಡಮ್, ಇದು ಕತೆ ಡಿಸ್ಕಸ್ ಮಾಡ್ತಾ ಇದ್ವಿ, ಟೈಟ್ಲ್ ಪದೇ ಪದೇ ಮಾತಾಡ್ತಾನೆ ಇದ್ವಿ. ಸೊ ಅದು ಮ್ಯಾಸಿವ್ ಬೇಕಿತ್ತು. ಒಂದ್ಸಲಿ ಇದು ರಿಸರ್ಚ್ ಮಾಡಬೇಕಾದ್ರೆ ಹರ್ಕ್ಯುಲಸ್ ಅಂತ ಬಂತು. ಸೊ ಅದಾದ್ಮೇಲೆ ಆ್ಯಕ್ಚುಲಿ ಹರ್ಕ್ಯುಲಸ್ ಅಂದರೆ ದೇವರಾಣೆ ಸೈಕಲ್ ಅಲ್ಲ, ಹರ್ಕ್ಯುಲಸ್ ಅಂದರೆ ಒಬ್ಬ ವಾರಿಯರು, ಅವನು ಸೋಲಿಲ್ಲ. ಸೊ ನಿಮಗೆ ನನಗಿಂತ ಜಾಸ್ತಿ ಗೊತ್ತಿರುತ್ತೆ ಹರ್ಕ್ಯುಲಸ್ ಯಾರು ಅಂತ. ಇನ್ಮೇಲೆ ಹರ್ಕ್ಯುಲಸ್ ಚೇಂಜ್ ಆಗುತ್ತೆ. ಆಮೇಲೆ ಈಗೋ ಬಂದು, ಸಿಂಬಲ್ ಬಂದು ಈಗೋ, ನಾವು ರಿಸರ್ಚ್ ಮಾಡಬೇಕಾದ್ರೆ ಅದು ಬಂತು. ಸೊ ಇದೊಂದು ಬೇರೆ ಥರ ಸಿನಿಮಾ, ಸೊ ಅದಕ್ಕೆ ಅದು ಬಂತಮ್ಮ. ನೆಕ್ಸ್ಟ್ ಮಂತ್ ಒಂದು ಮಾರ್ಚಿಂದ ಪ್ರಿಪ್ರೇಷನ್ ಆಗಿತ್ತು ಸರ್, ಪ್ರಿಪೇರ್ ಆಗಿದ್ದೀವಿ. ಇನ್ನು ಮಾರ್ಚಿಂದ ಕಂಟಿನ್ಯೂ ಹೊರಟೋಗ್ತೀವಿ ಸರ್. ಆ್ಯಕ್ಷನ್ ಸಿನಿಮಾ ಆಗಿರೋದ್ರಿಂದ every month 15 days, I think June July ಬಂದ್ಬಿಡ್ತೀವಿ sir. ಹಾಂ, ಆಗಿದೆ ಸರ್, ಖಂಡಿತ ನೆಕ್ಸ್ಟ್ ಮಂತ್ ಹೇಳ್ತೀನಿ ಸರ್. ಇನ್ನೊಂದ್ಸಲಿ ಮೀಟ್ ಮಾಡೋಣ ಒಂದು ಟೀಸರ್ ಸಮೇತ ಸರ್. ಸರ್ ಅದು ಸಣ್ಣ ಪೂಜೆ ಥರ ಮಾಡ್ಕೊಂಡ್ವಿ ಸರ್ ಅಷ್ಟೇ. ಸೊ ಇನ್ನು ಹಾಂ ಆಗಿದೆ ಸರ್, ಪೂಜೆ ಆಗಿದೆ
ಡೈರೆಕ್ಟ್ರೆ ಇಲ್ಲಿ.
ಸರ್. ಹೇಳಿ ಸರ್.
ಅದೇ ಸಿನಿಮಾ ಬಗ್ಗೆ ಹೇಳಿ ಡೀಟೇಲ್ ಆಗಿ ಸ್ವಲ್ಪ.
ಸರ್ ಇನ್ನೂ ಏನೂ ಇಲ್ಲ, ಒಂದು ಪೋಸ್ಟರ್ ಬಿಟ್ಟಿದ್ದೀವಿ. ನಿಮ್ಗೇನು ಅನ್ನಿಸ್ತು ಸರ್ ವಿಡಿಯೋ ನೋಡಿ? ಆನೆಸ್ಟ್ಲಿ ಹೇಳಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಕಲ್ತ್ಕೋತೀನಿ.
ಯಾವ ವಿಡಿಯೋನ?
ಈ ವಿಡಿಯೋ ನೋಡಿ
ಅದೇ ಟೈಟ್ಲ್ ಲಾಂಚ್ ಅಷ್ಟೇ ತಾನೇ?
ಅದು ನಿಮ್ಗೆ ಏನು ಅನ್ನಿಸ್ತು ಸರ್? ಒಂದು ವೈಬ್ರೇಷನ್ ಹೇಳಿ.
Okay okay.
Thank you so much sir. ಇನ್ನು ಮುಂದೆ ಮುಂದೆ ಹೇಳ್ತಾ ಹೋಗೋಣ ಸರ್.
ಅದೇ ಏನು ಮಾಡಕ್ಕೆ ಹೊರಟಿದ್ದೀರಾ ಸಿನಿಮಾ?
ಸರ್ ಒಂದು ಆ್ಯಕ್ಷನ್ ಇದೊಂದು ಸರ್.
ಆಲ್ರೆಡಿ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಅಂದರೆ.
ಇಲ್ಲ ಸರ್, ನವಂಬರಿಂದ ಸ್ಟಾರ್ಟ್ ಆಗುತ್ತೆ. ಈಗ ನೋಡಿ ಅಲ್ಲಿ ಲುಕ್ಕಲ್ಲೇ ಇದ್ದಾರೆ ಹೀರೋ.
ಓಕೆ.
ಸೊ ನವಂಬರಿಂದ ಆಗುತ್ತೆ. ಆ್ಯಕ್ಚುಲಿ ಹೀರೋಯಿನ್ ಫೈನಲ್ ಆಗಿದೆ, ವಿಲ್ಲನ್ ಫೈನಲ್ ಆಗಿದೆ. ಬಟ್ ಎಲ್ಲ ಈಗಲೇ ಬೇಡ ಸರ್, ನವಂಬರ್ ಒಂದು ಹೇಳೋಣ, ಡಿಸೆಂಬರ್ ನೀವು ಮರ್ತು ಬಿಡ್ತೀರಾ ನಮ್ಮನ್ನು. ಹಾಗಾಗಿ ನಾವು ಕಾಣಿಸ್ತಿರ್ಬೇಕು, ನೀವು ನಮ್ಮನ್ನು ನೋಡ್ತಿರ್ಬೇಕು. ಸೊ ಅದಕ್ಕೋಸ್ಕರ ಸರ್ ಅಷ್ಟೇ.
ಡೈರೆಕ್ಟ್ರೆ, ಎಷ್ಟು ವರ್ಷದ ಜರ್ನಿ ಇದು ನಿಮ್ದು?
ಸರ್ ನಂದೊಂದು 10-11 ವರ್ಷ ಇದೆ ಸರ್. 10-11 ವರ್ಷ ಜರ್ನಿ ಇದೆ. ನಾನು ಅಸೋಸಿಯೇಟ್ ಆಗಿ ರೈಟ್ರಾಗಿ ಕೆಲಸ ಮಾಡಿದ್ದೀನಿ. ನಾನು 2 ಬುಕ್ ಬರೆದಿದ್ದೀನಿ. ಸೊ ಇದು ನನ್ನ ಸಿನಿಮಾ, ಫಸ್ಟ್ ಸಿನಿಮಾ ಸರ್.
Bhagirath ಅವರೇ, ಇಲ್ಲಿ ಕಾದಂಬರಿಕಾರರಾಗಿ ಗುರುತಿಸ್ಕೊಂಡಿದ್ರಿ, ಅಮೀಬಾ ಅಂತ ಒಂದು ಪುಸ್ತಕ ಬರೆದಿದ್ರಿ.
ಹಾಂ ಸರ್, ಹಾಂ ಸರ್, ಹೌದು ಸರ್.
ಬೇರೆ ಬೇರೆ ತರಹದ ಆಲೋಚನೆಗಳಿದೆ ಅಂತ ಅನ್ಸಿತ್ತು ನಿಮ್ಮ ರೈಟಿಂಗಲ್ಲಿ. ರೈಟಿಂಗಿಂದ ಡೈರೆಕ್ಷನ್ ಕಡೆಗೆ.
ಸರ್ ನಾನು ಡೈರೆಕ್ಟರ್ ಸರ್. ಅದೊಂದು ವೆಬ್ ಸೀರೀಸ್ ಆಗಬೇಕು ಅಂತ ಬುಕ್ ಬರ್ದಿದ್ದೆ ಅಷ್ಟೇ. ನಾನು ಅದಕ್ಕಿಂತ ಮುಂಚೆನೂ 10 ಇಯರ್ಸ್ ನಾನು ಅಸೋಸಿಯೇಟಾಗಿ ವರ್ಕ್ ಮಾಡಿದ್ದೀನಿ ಸರ್, ರೈಟ್ರಾಗಿ ಕೆಲಸ ಮಾಡಿದ್ದೀನಿ. ಸೊ ಅದೊಂದು ಅದು ಹೋಗಿದ್ದು ವೆಬ್ ಸೀರೀಸ್ಗೆ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಯಾವುದೇ ವೆಬ್ ಸೀರೀಸ್ ಕಾಂಟ್ರವರ್ಸಿ ಇದ್ರೆ ನಾವು ಬುಕ್ ಮಾಡಿಬಿಡ್ತೀವಿ, ಅದಾದಮೇಲೆ ಇದು ಮಾಡ್ತೀವಿ. ಅದು ಆಗಲಿಲ್ಲ ಅಷ್ಟೇ. ನಿಮಗೆ ಓದಿದಿರಲ್ಲ, ಭಯಂಕರ ಇದಾರಲ್ಲ ಮೆಟೀರಿಯಲ್ಲು, ಮುಟ್ಟಕ್ಕಾಗಲಿಲ್ಲ ಅಷ್ಟೇ. ಬಟ್ ಆಗುತ್ತೆ ಸರ್ ಅದನ್ನು. ಬಟ್ ಈಗ ಸಿನಿಮಾ ಮಾಡೋಣ.
ಇದು ನನ್ನ ಪ್ರಾಪರ್ ಜನರ್ ಸರ್. ಆ್ಯಕ್ಚುಲಿ ನಾನು basically I a film maker. ಹಾಂ ಸರ್, ಖಂಡಿತ ನಾನಲ್ಲ ಸರ್, ಇದ್ದಾರೆ. ಬಟ್ ಅದು actually hero far relative sir, ಅವ್ರು ಇಲ್ಲ, ಅವ್ರು ನಂಬಿದ್ದಾರೆ. ಆ್ಯಕ್ಚುಲಿ ನಾವೇನು ಇದೆಲ್ಲ ನೋಡ್ತಾ ಇದೀವೋ ಅವ್ರದ್ದು ವಿಷನ್ ಸರ್ ಅಷ್ಟೇ. I think video ಕಾಲಲ್ಲಿ ನೋಡ್ತಿರ್ತಾರೆ ಸರ್, ಯಾರೋ ಒಬ್ರು ಹಾಕಿರ್ತಾರೆ
ಇದೇನು ಮ್ಯೂಸಿಕಲ್ ಲವ್ ಜರ್ನಿನಾ?
ಸರ್.
ಮ್ಯೂಸಿಕಲ್ ಲವ್ ಜರ್ನಿ ಇದೆಯಾ ಅದರಲ್ಲಿ?
ಸರ್ ಮ್ಯೂಸಿಕ್ ನಮ್ಮ ಆ್ಯಕ್ಚುಲಿ ಹೇಳೋದು ಮರ್ತೆ ಸರ್, ಹೇಳೋದು ನೋಡಿ, ಸಾರಿ, thank you sir ನೆನೆಸೋದಕ್ಕೆ ಸರ್. ಆ್ಯಕ್ಚುಲಿ ಇವತ್ತು ಹೀರೋ ಬಂದು ಆದಿ. ನಮ್ಗೆ ಲೇಟ್ ಆಗಿದೆ ಏನಕ್ಕೆ ಅಂದ್ರೆ ಫೈನಲ್ ಔಟ್ ಬೇಕಿತ್ತು ಸರ್, ಅದಕ್ಕೋಸ್ಕರ ನಮ್ಗೆ ಲೇಟ್ ಆಯಿತು. ನಾವು ಸ್ಟುಡಿಯೋಯಿಂದ ಡೈರೆಕ್ಟ್ ಇಲ್ಲಿಗೆ ಬಂದ್ವಿ. ಸೊ ನೀವು ಅದೇನು ನೋಡಿದಿರೋ ಆ ವೈಬ್ರೇಷನ್ ಕೊಟ್ಟಿದ್ದು Aadi. So Aadi first cinema, Aadi already winner sir, 100 million song winner ಆತ. ಕಿಸ್ಸಲ್ಲಿ ನೀನೇ ಮೊದಲು ನೀನೇ ಕೊನೆ ಮಾಡಿ ಆಲ್ರೆಡಿ ಸಕ್ಸಸ್ ನೋಡಿದ್ದಾರೆ ಅವರು. ಸೊ ನಮಗೊಂದು ಬ್ಯಾಕ್ ಬೋನು, ನೀವೇ ಅವ್ರ ವರ್ಕ್ ನೋಡಿದ್ರೆ. ಆದಿ ಬಂದ್ಮೇಲೆ ಲಾಕ್ ಮಾಡ್ಕೊಳ್ಳಿ ಸರ್, ಬಿಡಬೇಡಿ, ಒಂದು 10 ನಿಮಿಷ ನಿಲ್ಲಿಸ್ಕೊಳ್ಳಿ ಮೇಲ್ಗಡೆ. ಅದಾದಮೇಲೆ ಕ್ಯಾಮ್ರಾಮನ್ ಕರುಣಾಕರ್ ಬಂದಿದ್ದಾರೆ, ನಮ್ಮ ಟೀಮ್ ಇದೆ. ಮುಂದೆ ಹೋಗ್ತಾ ಹೋಗ್ತಾ ಮಾತಾಡೋಣ ಸರ್, ಈಗೇನು ತುಂಬ ಅರ್ಲಿ ಆಗುತ್ತೆ ಸರ್, ಬಿಟ್ಬಿಡಿ ಸರ್. ನಾನು
ಇಲ್ಲ, ಈಗ ನೀವೇನು ಹೇಳಕ್ಕೆ ರೆಡಿನೇ ಇಲ್ವಾ ಡೈರೆಕ್ಟ್ರೆ?
ಸರ್
ಏನು ಹೇಳಕ್ಕೆ ರೆಡಿನೇ ಇಲ್ಲ, ನೀವೇನು ಹೇಳಿಲ್ಲ ಅಂದ್ರೆ ಏನು? ಸ್ವಲ್ಪ ನಾನು ನೀವೇನು ಕತೆ ಹೇಳ್ಬೇಡಿ.
ಏ ಬಿಡು ಬಿಡು ಬಿಡ ಬಿಡ.
ಸರ್ ಅದು ಓಡಲಿ ಸರ್, ನಾನು ನವಂಬರಲ್ಲಿ ಹೀರೋಯಿನ್ ರಿವೀಲ್ ಮಾಡ್ತೀವಲ್ಲ ಸರ್, ಆಗ ಮಾತಾಡೋಣ ಸರ್.
ಮ್ಯೂಸಿಕ್ ಡೈರೆಕ್ಟರ್ ಕರೆದ್ಬಿಡಿ.
ಸರ್ ಹಾಂ ಹಾಂ ಆ ಅಮ್ಮ ಕರೀತಾರೆ ಸರ್.
ನಮ್ಮ ಅಣ್ಣ, ನಮ್ಮ ತಂಡ, ನಮ್ಮ ಸಿನಿಮಾ ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಷ್ಟೇ.
ಈ project ಮೇಲೆ ಎಷ್ಟು ದಿನದಿಂದ ವರ್ಕ್ ಮಾಡಿದ್ದೀರಾ?
Thank you
ಈ ಪ್ರಾಜೆಕ್ಟ್ ಮೇಲೆ ಎಷ್ಟು ದಿನದಿಂದ ವರ್ಕ್ ಮಾಡಿದ್ದೀರಾ?
ಸರ್.
ಈ ಪ್ರಾಜೆಕ್ಟು ಎಷ್ಟು ದಿನದ ಮಾಡಿದ್ದೀರಾ ಅಂತ ಕೇಳ್ತಾರೆ.
ಈ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡಿದ್ದೀರಾ ಅಂತ
ಈ ಪ್ರಾಜೆಕ್ಟ್
ಈ ಪ್ರಾಜೆಕ್ಟ್ ಮೇಲೆ
ಎಷ್ಟು ದಿನ ವರ್ಕ್ ಮಾಡಿದೀರಾ ಈ ಪ್ರಾಜೆಕ್ಟ್ಗೆ ಅಂತ?
ಇಲ್ಲಿ ಮಾಡ್ತಾ ಹೋಗಿದ್ದೀರಾ?
ಸರ್,
ಯಾವಾಗ ಆರಂಭ ಆಗಿದ್ದು?
ಸರ್ ನನಗೆ ಕೇಳಿಸ್ತಾ
ಯಾವಾಗ ಸ್ಟಾರ್ಟ್ ಆಯ್ತು ಇದು ಪ್ರಾಜೆಕ್ಟು?
ಪ್ರಾಜೆಕ್ಟ್ ಯಾವಾಗ ಸ್ಟಾರ್ಟ್ ಆಯ್ತು ಅಂದ್ರೆ ನೀವು ಮ್ಯೂಸಿಕ್ ಡೈರೆಕ್ಷನ್ ಕೆಲಸ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು ಅಂತ ಕೇಳ್ತಿದ್ದಾರೆ.
ಅದೇ ನಿಮ್ಗೆ ಆಲ್ರೆಡಿ ಈಗ ಮಿಲಿಯನ್ಸ್ ವ್ಯೂಸ್ ಆಗಿದೆ, ಒಂದಷ್ಟು ಪೀಕಲ್ಲಿ ಇದ್ರಿ.
ಹಾಂ
ಬಟ್ ಈಗ ನಿಮ್ಮ ಮೇಲೆ ಬಹಳ ನಿರೀಕ್ಷೆ ಇದೆ ಈ ತಂಡಕ್ಕೆ. ಸೊ ನೀವು ಕೂಡ ಇದ್ರಲ್ಲಿ ಒಂದು ಭಾಗ ಆಗಿರೋದ್ರಿಂದ ಈ ಪ್ರೋಸೆಸ್ ಎಷ್ಟು ದಿನದಿಂದ ಆರಂಭ ಆಗಿದೆ ಈ ಪ್ರೋಸೆಸ್?
ಸರ್, ಇವಾಗ ಏನು ನೀವು ನೋಡಿದ್ರು ಅದು 2 ವೀಕ್ಸಿಂದ ಆಯಿತು ಸರ್. 2 ವೀಕ್ಸಿಂದ ಸ್ಟಾರ್ಟ್ ಆಯ್ತು ಸರ್.
ಈಗ ಏನ್ ನಿರೀಕ್ಷೆ ಇಟ್ಕೋಬೋದು? ಯಾಕಂದ್ರೆ ಇದು ಮ್ಯೂಸಿಕಲ್ ಜರ್ನಿ ಅಂತ ಅವ್ರು ಆಲ್ರೆಡಿ ಹೇಳಿದ್ದಾರೆ.
ಹಾಂ ಸರ್.
ಸೊ ಎಷ್ಟು ಹಾಡುಗಳು ಬರುತ್ತೆ, ಏನೆಲ್ಲ ಇದ್ರಲ್ಲಿ ಕ್ಯಾರಿ ಆಗುತ್ತೆ ಅಂತ
ಸರ್ ಅದೆಲ್ಲ ಹೇಳ್ಬಿಟ್ರೆ ಬೈಸ್ಕೋತೀನಿ ಸರ್.
ಬೈದೇ ಇರೋಂಥದ್ದು ಯಾವ್ದಾದ್ರು ಒಂದೆರಡು ಹೇಳಿ.
ಇಲ್ಲ ಸರ್, ಅವರೇ ರಿವೀಲ್ ಮಾಡಲಿ ಸರ್. ಇಲ್ಲಿ ನಮ್ಮ ಡೈರೆಕ್ಟರ್ ಸರ್.
ಅವರೇ ಹೇಳಿದ್ರು 10 ನಿಮಿಷ ಮಾತಾಡ್ತೀವಿ ಅವರು ಅಂದ್ರೆ ನೀವೇನು ಕತೆ ಹೇಳ್ಬೇಡಿ.
ಹಾಂ ಸರ್.
ಎಷ್ಟು ಸಾಂಗ್ ಇದೆ, ಯಾರು ಆಡ್ತಾರೆ, ಪ್ಲ್ಯಾನ್ ಏನು ಮಾಡ್ಕೊಂಡಿದ್ದೀರಾ, ಯಾವ ಥರ ಮ್ಯೂಸಿಕ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಳಿ.
ಸರ್ ಮ್ಯೂಸಿಕ್ಕು
ಯಾವ ಪ್ಯಾಟ್ರನಲ್ಲಿ ಹಾಡುಗಳು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಸರ್ ಪ್ಯಾಟರ್ನ್ ಅದು ಹೆಂಗೆ ಹೇಳಿ ನನಗೆ ಅದು ಗೊತ್ತಾಗ್ತಾ ಇಲ್ಲ. ಮಾಡೋದು ಮಾಡ್ಕೊಂಡಿದ್ದೀನಿ ಸರ್, ನಿಮ್ಮ ಮುಂದೆ ತಂದು ಇಡ್ತೀನಿ ಸರ್, ನೀವೇ ಹೇಳ್ಬೇಕು ಅದು ಹೆಂಗೆ ಅಂತ. ರಿಸಲ್ಟ್ ನೀವು ಕೊಡ್ಬೇಕಷ್ಟೇ ನನಗೆ
ಎಷ್ಟು ಹಾಡು ಮಾಡ್ಕೊಂಡಿದ್ದಾರೆ ಇಲ್ಲಿವರೆಗೂ?
ಸರ್. ನಾನು ಸಿನಿಮಾಗಂತ ಅಂದರೆ ಇದಕ್ಕೆ ಅಂತ ನಾನು ಅಂದರೆ ಆಪ್ಷನ್ಸ್ ಇಟ್ಕೊಂಡು ಇಟ್ಕೊಂಡು ಹೋಗ್ತಾ ಇರ್ತೀವಲ್ಲ ಸರ್, ಸರ್ ಆ ಥರ ಆಪ್ಷನ್ಸ್ ಬೇಸಲ್ಲಿ ಮಾಡ್ಕೊಂಡಿದ್ದೀವಿ ಸರ್. ಬಟ್ ಇನ್ನೂ ಅದು ಮಾಡ್ತಾನೆ ಇರ್ತೀವಿ ಸರ್. ಇದನ್ನು ಅಷ್ಟೇ, ಇದು ನಿನ್ನೆ ಫೈನಲ್ ಮಾಡಿದ್ವಿ ಈ ಮ್ಯೂಸಿಕ್ಕನ್ನು ನಿನ್ನೆ ಬೆಳಗಿಂದ.
ಸರ್, ಕಂಪೋಸಿಂಗು ನಾನು ಡೈರೆಕ್ಟರು ಸರ್
ಈಗ ನಿಮ್ಮ ತಂದೆ ತಾಯಿ ಏನು ಅವ್ರಿಗೆ ಅಲ್ಲ, ನಿಮ್ಮ ಅಪ್ಪ ಅಮ್ಮ ಏನು ಇನ್ಪುಟ್ ಕೊಟ್ರು?
ಆ ಗೈಡೆನ್ಸ್ ಅವ್ರು ಕೊಟ್ಟೆ ಕೊಡ್ತಾರೆ ಸರ್.
ಯಾಕಂದ್ರೆ ನಿಮ್ದೆಲ್ಲ ಸಂಗೀತದ ಫ್ಯಾಮಿಲಿ ಇರೋದ್ರಿಂದ ಅವ್ರದ್ದೊಂದು ಇನ್ಪುಟ್ ಇರ್ಬೇಕಲ್ವಾ?
ಹಾಂ ಸರ್, ಇನ್ಪುಟ್ ಅಲ್ಲ, ಫಸ್ಟ್ ನನ್ನ ಜಡ್ಜ್ಮೆಂಟೇ ಅವ್ರು ಕೊಡೋದು ಸರ್.
ಏನ್ ಇನ್ಪುಟ್ ಏನ್ ಮಾಡಿದ್ರು?
ಫಸ್ಟ್ ಕ್ರಿಟಿಕೇ ಅವರು.
ಇದನ್ನ ತೋರಿಸಿದಾಗ ಏನ್ ಹೇಳಿದ್ರು ಅವ್ರು ಆಕ್ಚುಲಿ?
ಸರ್ ಚೆನ್ನಾಗಿದೆ ಅಂದ್ರೆ ಸರ್ ಅಷ್ಟೇ ಸರ್, ಚೆನ್ನಾಗಿದೆ ಸರ್.
ಅಷ್ಟೇನಾ?
Thank you.
ಮೂರು ಸಲ ಎಂಟ್ರಿ ತಗೊಂಡೆ ಸ್ಟೇಜ್ ಮೇಲೆ. ಸೊ ಇದು ಫೈನಲ್ ಎಂಟ್ರಿ. ಇವಾಗ ಈ ಸಿನಿಮಾ ಆದ್ಮೇಲೆ ಫೋರ್ತ್ ಎಂಟ್ರಿಗೆ ಬರ್ತೀನಿ. ಸೊ ಟೀಸರ್ ನೋಡಿದ್ರಿ ಅಲ್ಲ ಸರ್, ಹರ್ಕ್ಯುಲಸ್ ಅಂದ್ರೆ ಬಂದು ಒಬ್ಬ ಲೋನ್ ವಾರಿಯರ್ ಅವನು, who has never lost the battle. ಅಂದ್ರೆ ಅವ್ನು ಇನ್ನೊಬ್ಬರಿಗೋಸ್ಕರ ಯುದ್ಧ ಮಾಡ್ತಾನೆ, ಬಟ್ ಯಾವತ್ತೂ ಸೋಲಲ್ಲ ಅನ್ನೋದು ಒಂದು ಹರ್ಕ್ಯುಲಸ್ ಅನ್ನೋದು ಒಂದು ಹಿಸ್ಟ್ರಿಯಲ್ಲಿದೆ. Not cycle ಅಲ್ಲ ಅದು. ಡೆಫಿನೆಟ್ಲಿ ಪ್ರತಿಯೊಬ್ರು ಲೈಫಲ್ಲೂ ಇಂಪಾರ್ಟೆಂಟ್ ಪರ್ಸನ್ ಇರ್ತಾರೆ. ಹಂಗೇನೆ ಪ್ರತಿಯೊಬ್ಬರು ಲೈಫಲ್ಲೂ ಒಬ್ಬ ಹರ್ಕ್ಯುಲಸ್ ಇರ್ತಾರೆ. ಸೊ ನೀವು ಸಿನಿಮಾದಲ್ಲಿ ನೋಡಿ ಗೊತ್ತಾಗುತ್ತೆ ಯಾರು ಹರ್ಕ್ಯುಲಸ್, ಏನು ಹರ್ಕ್ಯುಲಸ್ ಅಂತ.
ಇದಕ್ಕಾಗಿ ಏನ್ ತಯಾರಿ ಮಾಡ್ಕೊಂಡಿದ್ರಿ ಇದಕ್ಕಾಗಿ?
ಸಾಕಾ ಸರ್? ತಯಾರಿ ಸರ್, ನಮ್ಮ ಡೈರೆಕ್ಟರ್ ಏನೇನು ಹೇಳ್ತಾರೆ ಎಲ್ಲ ತಯಾರಿ ಮಾಡಿದ್ವಿ. ಬೇಸಿಕಲಿ ಆರ್ಗ್ಯಾನಿಕ್ ಆಗಿದೆ ಸರ್. ಅಂದ್ರೆ ಎವ್ರಿ ಸೀನ್, ಎವ್ರಿ ವರ್ಡ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅಂಡ್ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಡೆಫಿನೆಟ್ಲಿ. ಇದು ನಾರ್ಮಲ್ ಆಗಂತೂ ಇರಲ್ಲ ಸರ್, ಡೆಫಿನೆಟ್ಲಿ.
ವಿರಾಟ್, ಮೂರನೇ ಸಿನಿಮಾ 2 ಅವರ್ ಕಾಯ್ಸಿದ್ದೀರ ಎಲ್ಲರಿಗೂ.
ಯಾರು ಹೇಳಿದ್ದು ಸರ್?
ನಾವೇ.
ಸರ್ ನಾವಿಲ್ಲೇ ಇದ್ವಿ, ರೆಂಡ್ರಿಂಗ್ ಮಾಡ್ತಾ ಇದ್ವಿ ಅದು. ಇವಾಗ ಇದು ಚೆನ್ನಾಗಿ ಬರ್ಲಿಲ್ವಾ ಸರ್? ಯಾರು ಕೇಳಿದ್ದು?
ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲ, ಓಕೆ ಸರ್, ಇವಾಗ ಚೆನ್ನಾಗಿ ಕಾಣಿಸ್ತಲ್ವಾ ಸರ್? ಅದ್ರ ಸೌಂಡು ಒಂಚೂರು ಕೆಲಸ ಇತ್ತು ಸರ್.
ಅದು
ಯಾಕಂದ್ರೆ ಮೇನ್ ಏನಕ್ಕಂದ್ರೆ ಈ ಪ್ರೋಗ್ರಾಮಲ್ಲಿ ನನಗಿಂತ ಪೋಸ್ಟರ್ಗಿಂತ ಮೇನ್ ಈವೆಂಟ್ ಬಂದು ಆದಿ ಹರಿಕೃಷ್ಣ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಆ್ಯಂಡ್ 100% ಹೇಳ್ತೀನಿ, he's a one of the watch out name in the industry ಆಗೇ ಆಗ್ತಾರೆ. ಆ್ಯಂಡ್ ಆ ದಿನ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ನನ್ನ ಮುದ್ದು ತಮ್ಮ ಅವನು. ಅದೇ ಪ್ರೀತಿಯಿಂದ ಈ ಸಿನಿಮಾಗೆ ಡೇ ನೈಟ್ ವರ್ಕ್ ಮಾಡ್ತಾ ಇದ್ದಾನೆ ಸರ್. ನಾನು ಅವ್ನಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಆದಿ ಹರಿ ಅಂದ್ರೆ ADIHARI, 7 ಅಕ್ಷರ. ಸೊ 7 ಸ್ವರ ಥರ ನಿಮ್ಮಪ್ಪ ಹೆಸರಿಟ್ಟಿದ್ದಾರೆ. ಸೊ ಹುಟ್ಟತಾನೆ ನಿಂಗೆ ಸಂಗೀತ ಬಂದಿದೆ ಅಂತ ಅವನು. ಬಟ್ ಏನು ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೊಂಡಾನೆ, ತುಂಬ ಪ್ರೀತಿಯಿಂದ ತುಂಬ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾನೆ. ಸೊ ಎಂಟೈರ್ ಟೀಮ್ ಅಷ್ಟೇ, ಈವನ್ ಕರುಣಾಕರ್ ಸರ್ ಆಗಿರ್ಬೋದು, ಸುರೇಶ್ ಸರ್ ಆಗಿರ್ಬೋದು, ಆ್ಯಂಡ್ ಗುರುರಾಜ್ ಕುಲಕರ್ಣಿ ಸರ್ ಆಗಿರ್ಬೋದು, ಆ್ಯಂಡ್ ನಮ್ಮ ದೀಪು ಸರ್ ಆಗಿರ್ಬೋದು, ಆ್ಯಂಡ್ ರವಿ ಸಂತೈಕಲ್ ಸರ್ ಆಗಿರ್ಬೋದು. ಎಂಟೈರ್ ಟೀಮ್, ಯಾರನ್ನಾರು ಮರ್ತಿದ್ರೆ ಸಾರಿ, ಅಷ್ಟೇ ಅಲ್ಲ.
ನಿಮ್ಮ ಗೆಟಪ್ ಬಗ್ಗೆ ಹೇಳಿ.
ಗೆಟಪ್ ಸರ್ ಅಂದ್ರೆ ಈಗ ಇದು ನೋಡಿದ್ರಲ್ಲ ಸರ್, ಯೂಶಲಿ ಒಂದು ಚಿಕ್ಕ ಕತೆ ಹೇಳ್ತೀನಿ. ಕತೆ ಕೇಳ್ತಾ ಇದ್ರಲ್ಲ ಸರ್ ನೀವು, ಇಲ್ಲ? ಓಕೆ.
ರಾಜರ ಕಾಲದಲ್ಲಿ ಯಾರೋ ತಾಳೆಗರಿನೋ ಅಥವಾ ಲೈಕ್ ಓದಕ್ ಲೆಟರ್ ಬರ್ತಿತ್ತಲ್ಲ, ಅಲ್ಲೇನೋ ಬರೀತಾ ಇದಾರೆ ಕಳ್ಸೋದಕ್ಕೆ. ಅದಾದ್ಮೇಲೆ ನೈಂಟೀಸ್ ಜನ್ರೇಷನ್ ಬಂತು, ಯಾಹೂಲ್ ಟೈಪ್ ಮಾಡ್ತಾ ಇದಾರೆ. ಅದಾದ್ಮೇಲೆ ಮಿಲೇನಿಯಲ್ಸ್ ಅಂದ್ರೆ 2000 ಜನರೇಷನ್ಸ್ ಬಂತು, ಗೂಗಲಲ್ಲಿ ಟೈಪ್ ಮಾಡ್ತಾ ಇದಾರೆ. ಇವಾಗ ಜೆನ್ಜಿ ಕಿಡ್ಸು, ಸೊ ಇವರೆಲ್ಲ ಚಾಟ್ GPT ಮತ್ತೆ ಜೆಮಿನಿಲ್ ಟೈಪ್ ಮಾಡ್ತಾ ಇದಾರೆ. ಇದಾದ್ಮೇಲೆ ಫ್ಯೂಚರಲ್ಲಿ ಬರೋ ಎಷ್ಟು ಹೈಯರ್ ಲೆವೆಲ್ ಟೆಕ್ನಾಲಜಿ ಜನ್ರೇಷನ್ನು ಅವತ್ತಿಗಿರೋ ಸರ್ಚ್ ಬಾರಲ್ಲಿ ಟೈಪ್ ಮಾಡ್ತಾ ಇದ್ದಾರೆ. ಏನಂತ ಎಲ್ಲರೂ ನೋಡ್ತಿದ್ದಾರೆ ಅಂದ್ರೆ, the most egoistic person who has ever born on this earth ಅಂತ. ಅಂದ್ರೆ ಈಗೋಯಿಸ್ಟಿಕ್ ಪರ್ಸನ್ ಹಿಸ್ಟ್ರಿಯಲ್ಲಿ ಮತ್ತೆ ಫ್ಯೂಚರಲ್ಲಿ ಯಾರು the most ಈ ಭೂಮಿ ಮೇಲೆ ಹುಟ್ಟಿದವರು ಅಂತ ಇದೆ. ಎಲ್ಲರೂ ಎಂಟ್ರ್ ಕೊಟ್ರೆ ಈ ಹರ್ಕ್ಯುಲಸ್ ಫೋಟೋ ಬರುತ್ತೆ. ಸೊ ಅದು ಬೇಸಿಕ್ ಈ ಪೋಸ್ಟರ್ ಥೀಮ್ದು ಕಾನ್ಸೆಪ್ಟ್ ಸರ್, ಅಂದ್ರೆ ಹೀರೋ ಕ್ಯಾರೆಕ್ಟರೈಸೇಷನ್.
ನಿಮ್ಮ ಪಾತ್ರ ಯಾವ ರೀತಿ ಪೋರ್ಟ್ರೇ ಮಾಡ್ತೀರಿ?
ಪಾತ್ರ ಈಗ ಹೇಳಿದ್ನಲ್ಲ ಸರ್, ಇದೇ ಥರ ಇರುತ್ತೆ. ಈಗೋಯಿಸ್ಟಿಕ್ ಹೆಂಗಿರುತ್ತೆ, it's a face of ego sir. Sir ಇಲ್ಲ ಅಂದ್ರೆ ಮೂವಿಯಲ್ಲಿ 2-3 ಶೇಡ್ ಇದೆ ಸರ್, ಅಂದ್ರೆ ಅದು ಹೇಳ್ತೀವಿ ಸರ್ ನಾವು ಫ್ಯೂಚರ್ ಹೇಳ್ತೀವಿ. ಬಟ್ ತುಂಬಾ ಡಿಫ್ರೆಂಟ್ ಅಂತೂ ಇದೆ ಸರ್ ಪಕ್ಕ.
ನಿಮ್ಮ ಲೈಫ್
ಹಿಂದಿನ ಚಿತ್ರಗಳಿಗೂ ಈ ಚಿತ್ರಕ್ಕೂ ನಿಮ್ಮ ಪಾತ್ರಕ್ಕೆ, ಆ ಪಾತ್ರದ ಹೇಗೆ ನಿಭಾಯಿಸ್ಕೊಂಡಿದ್ದೀರಾ, ಪ್ಲಾನ್ ಮಾಡ್ಕೊಂಡಿದ್ದೀರಾ, ತಯಾರಿ ಆಗ್ತಾ ಇದೆ?
ಅವನು ಕೇಳ್ತಾನೆ, ಅವನು ಕೇಳಿದ್ರೆ ಅವನೇ ಕೇಳ್ಬಿಡಿ, ಎಂಡ್ ಮಾಡೋಣ.
ಬೇಸಿಕಲಿ ಸರ್ ನಾನೊಂದು ವೈಟ್ ಶೀಟ್ ಥರ ಇದ್ರೆ ಡೈರೆಕ್ಟರ್ ಏನೇನು ಹೇಳ್ತಾರೆ ಆ ಥರ ಆಗಕ್ಕಿಷ್ಟ. ಈ ಸಿನಿಮಾದಲ್ಲಿ ಇಷ್ಟು ದಿನ ಸ್ವೀಟ್ ಇದ್ದೆ, ಈ ಸಿನಿಮಾದಲ್ಲಿ ಪಕ್ಕ ಖಾರ ಆಗಿರ್ತೀನಿ ಸರ್.
ಈ ಸಿನಿಮಾ ನಿಮ್ಮ ಲೈಫ್ ಜರ್ನಿಗೆ ಎಷ್ಟು ಸ್ಪೆಷಲ್ ವಿರಾಟ್?
ಓ, ತುಂಬ ಸ್ಪೆಷಲ್ ಸರ್. ಅಂದರೆ 10 ಇಯರ್ಸ್ ಆಯ್ತು ಸರ್ ಸೀರಿಯಲಿಂದ ಇಲ್ಲಿವರೆಗೂ. ಈ cinema is very most special. ಯಾಕಂತಂದ್ರೆ ಪ್ರತಿ ಸಿನಿಮಾನ ನಂಗೆ ಮಗು ಥರನೇ. ಕಿಸ್ ಒಂದು ಮಗು, ರಾಯಲ್ ಒಂದು ಮಗು, ಇದು ಇವಾಗ ಹುಟ್ಟಬೇಕಾಗಿರೋ ಮಗು. ಸೊ ಯಾವಾಗಲೂ ಅಮ್ಮಂದ್ರಿಗೆ ಹುಟ್ಟಿರೋ ಮಕ್ಳಿಗಿಂತ ಹುಟ್ಟಬೇಕಾಗಿರೋ ಮಗು ಮೇಲೆ ಜಾಸ್ತಿ ಪ್ರೀತಿ ಅಂತೆ. ಸೊ ಹಂಗೆ ಇವಾಗ ನನಗೆ ಹರ್ಕ್ಯುಲಸ್ ಮೇಲೆ ತುಂಬಾ ಪ್ರೀತಿ ಇದೆ ಅಂಡ್ ತುಂಬಾ ಇಂಪಾರ್ಟೆನ್ಸ್ ಇದೆ.
ಓಕೆ.
ಜೀವ ಬೇಕಾದ್ರೂ ಕೊಡ್ತೀನಿ ಸರ್ ಹರ್ಕ್ಯುಲಸ್ಗೋಸ್ಕರ.
Very sweet, all the very best.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.